ನಗರದ ವಿವಿಧ ಭಾಗಗಳಿಂದ ಮಾಂಜಗಳ ಏನು ಕೂಡಿಸ್ತೀರ, ಅದರ ಒಂದು ಉಸ್ತುವಾರಿಯನ್ನು ವಹಿಸಿಕೊಂಡಿರ್ತಕ್ಕಂತಹ ಎಲ್ಲ ಪದಾಧಿಕಾರಿಗಳೇ ಹಾಗೂ ನಗರದ ನಾಗರಿಕ ಮುಖಂಡರುಗಳೇ ಹಾಗೂ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂತಹ ನನ್ನ ಸಹೋದರ ಅಧಿಕಾರಿಯಾದ ಅನಿಲ್ ಕುಮಾರ್ ಅವರೇ ಹಾಗೂ ಮತ್ತೋರ್ವ ಸಹೋದರ ಅಧಿಕಾರಿಯಾದ ನಾಗರಾಜ್ ಕತಕಾರ್ ಅವರೇ, ವಾಡಿಕೆಯಂತೆ ಪ್ರತಿ ವರ್ಷದಂತೆ ಮೊಹರಂ ಹಬ್ಬದ ನಿಮಿತ್ತ ಕೆಲವೊಂದು ಮಾರ್ಗಸೂಚಿಗಳನ್ನು ಹಾಗೂ ಸೂಚನೆಗಳನ್ನು ಇಲಾಖೆ ಹಿಂದಿನಿಂದಲೂ ನೀಡಿಕೊಂಡು ಬಂದಿದೆ. ಆ ಒಂದು ಸಂಪ್ರದಾಯದಂತೆ ಯಾವುದೇ ಹಬ್ಬ ಇರ್ಬೋದು ಅಥವಾ ವಿಶೇಷ ಕಾರ್ಯಕ್ರಮಗಳಿರ್ಬೋದು, ಜಾತ್ರಾ ಸಂದರ್ಭ ಇರ್ಬೋದು, ಆ ಸಂದರ್ಭದಲ್ಲಿ ಮುಂಚಿತವಾಗಿಯೇ ತಮ್ಮನ್ನೆಲ್ಲ ಕರೆಸಿ ಕೆಲವೊಂದು ಸೂಚನೆಗಳನ್ನು ಇಲಾಖೆ ನೀಡ್ತಾ ಬಂದಿದೆ. ಅದೇ ರೀತಿ ಈ ವರ್ಷದ ಮೊಹರಂ ಹಬ್ಬದ ನಿಮಿತ್ತ ತಮಗೆಲ್ಲ ಕರೆಸಿ ಈ ಒಂದು ಸಭೆಗೆ ಆಹ್ವಾನಿಸ್ತೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದೀರ. ಹಾಗಾಗಿ ನಮ್ಮ ಉಪವಿಭಾಗದಿಂದ ತಮಗೆಲ್ಲರೂ ಕೂಡ ಒಂದು ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊಹರಂ ಹಬ್ಬ ಏನಿದೆ ಎಲ್ಲ ವಿಸ್ತೃತವಾಗಿ ಪ್ರದೀಪ್ ಅವರು ತಮಗೆಲ್ಲ ತಿಳಿಸಿ ಹೇಳಿದ್ದಾರೆ. ಇಸ್ಲಾಂ ಧರ್ಮದ ಹೊಸ ವರ್ಷದ ಉದಯ ಏನಿದೆ ಮೊಹರಂ ಹಬ್ಬ. ಹಾಗಾಗ್ಬಿಟ್ಟು ಈ ಒಂದು ಮೊಹರಂ ಹಬ್ಬವೇ ಹೊಸ ವರ್ಷದ ರೀತಿಯಲ್ಲಿ ಆಚರಣೆಯನ್ನು ಮುಸ್ಲಿಂ ಬಾಂಧವರು ಆಚರಣೆ ಮಾಡ್ಕೊಂಡು ಬರ್ತಾರೆ. ಕಳೆದ ಆರನೇ ಶತಮಾನದಲ್ಲಿ ಆಗಿರ್ತಕ್ಕಂಥ ಘಟನೆಗಳನ್ನು ಸವಿವರವಾಗಿ ಪ್ರದೀಪ್ ಅವರು ಹೇಳಿದ್ದಾರೆ. ಅದನ್ನು ಯಾವ ರೀತಿ ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಬಂದಿದೆ ಈ ಸಮಾಜ. ವಿಶೇಷವಾಗಿ ಭಾರತ ದೇಶದಲ್ಲಿ ಇದೊಂದು ಭಾವೈಕ್ಯತೆಯನ್ನು ಹೊಂದಿರತಕ್ಕಂತಹ ದೇಶ. ವಿವಿಧ ಧರ್ಮಗಳು ಹಾಗೂ ಜಾತಿಗಳು ಹಾಗೂ ಸಾಕಷ್ಟು ಸಂಖ್ಯೆಯ ಜಾತಿಗಳು ಆಮೇಲೆ ಧರ್ಮದವರು ನಾವು ಈ ದೇಶದಲ್ಲಿ ವಾಸ ಮಾಡ್ತಾ ಇದ್ದೀವಿ. ಇದೊಂದು ವೈಶಿಷ್ಟ್ಯವಾಗಿರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ಒಂದು ದೇಶ ಇದು. ಹಾಗಾಗ್ಬಿಟ್ಟು ಈ ಒಂದು ದೇಶದಲ್ಲಿ ನಾವೆಲ್ಲರೂ ಕೂಡ ಎಲ್ಲ ಹಬ್ಬಗಳನ್ನು ಅತಿ ವಿಜೃಂಭಣೆಯಾಗಿ ಎಲ್ಲ ಕಡೆನೂ ಆಚರಣೆ ಮಾಡ್ತೀವಿ. ಹಬ್ಬ ಆಚರಣೆ ಮಾಡ್ತಕ್ಕಂಥ ಉದ್ದೇಶಗಳು ಏನಿದ್ದಾವೆ ಅವೆಲ್ಲವೂ ಕೂಡ ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿತಕ್ಕಂಥ ಕೆಲಸ ಕಾರ್ಯಗಳನ್ನು ಸೂಚಿಸುತ್ತೆ ಅದು. ಹಾಗೂ ದೇವರ ಮೇಲೆ ಭಕ್ತಿ, ದೇವರನ್ನು ನೆನೆಸ್ಕೊಂಡು ನಾವು ಒಳ್ಳೆಯ ಒಂದು ಸನ್ಮಾರ್ಗದಲ್ಲಿ ನಡಿಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಹಬ್ಬ ಹರಿದಿನಗಳನ್ನು ನಾವೆಲ್ಲ ಕೂಡ ಆಚರಣೆ ಮಾಡ್ಕೊಂಡು ಬರ್ತೀವಿ. ನಮ್ಮ ದೇಶದಲ್ಲಿ ಬಹಳಷ್ಟು ಜನ ಶರಣರು, ಆಮೇಲೆ ಸೂಫಿ ಸಂತರು ಎಲ್ಲರೂ ಕೂಡ ಇದ್ದಂತಹ ದೇಶ ಇದು. ಅವರ ಒಂದು ಮಾರ್ಗದನ್ವಯ ನಾವೆಲ್ಲರೂ ಕೂಡ ನಡ್ಕೊಂಡು ಬರ್ತೀವಿ. ಅವರ ಒಂದು ನೆನಪಿಗೋಸ್ಕರ ಎಲ್ಲ ಹಬ್ಬ ಹರಿದಿನಗಳನ್ನು ನಾವೆಲ್ಲ ಕೂಡ ಮಾಡ್ತೀವಿ, ಜಾತ್ರೆಗಳನ್ನು ಮಾಡ್ತೀವಿ. ಆ, ಆ ಒಂದು ವೈಶಿಷ್ಟ್ಯತೆ ಏನಿದೆ ನಾವು ನಮ್ಮ ದೇಶದಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯತೆ ಇದೆ. ವಿಶೇಷವಾಗಿ ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತಿಗೆ ಕೂಡ ನಮ್ಮ ಒಂದು ಸಂಸ್ಕೃತಿ ಏನಿದೆ, ಆ, ಆ ಒಂದು ವಿಜೃಂಭಣೆ ಎಲ್ಲ ಕಡೆನೂ ಕಾಣ್ತೀವಿ ನಾವೆಲ್ಲ. ಎಲ್ಲ ಚಿಕ್ಕ ಚಿಕ್ಕ ಹಬ್ಬಗಳನ್ನು ಕೂಡ ವೈಶಿಷ್ಟ್ಯತೆ ರೀತಿಯಲ್ಲಿ ಏನೋ ವಿಶೇಷವಾಗಿ ಆಚರಣೆ ಮಾಡ್ತಾ ಬಂದಿದ್ವಿ ನಾವೆಲ್ಲರೂ ಕೂಡ. ಅದನ್ನು ಬಹಳಷ್ಟು ಒಂದು ಭಕ್ತಿಯಿಂದ ಎಲ್ಲರೂ ಕೂಡ ಆಚರಣೆ ಮಾಡ್ತೀವಿ. ಈ ಸಂದರ್ಭದಲ್ಲಿ ಮೊಹರಂ ಹಬ್ಬದ ಏನಿದೆ ಕಾರ್ಯಕ್ರಮಗಳು ಹತ್ತು ದಿನದವರೆಗೆ ತಮ್ಮಲ್ಲಿ ನಡೆಯುತ್ತೆ. ಅದರಲ್ಲಿ ವಿಶೇಷವಾಗಿ ಒಂಬತ್ತು ಮತ್ತು ಹತ್ತನೇ ದಿನದ ಕಾರ್ಯಕ್ರಮಗಳು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಈಗ ಆಲ್ರೆಡಿ ನಮ್ಮ ಪಿ ಎಸ್ ಐ ಅವರು ತಮಗೆ ಎಲ್ಲ ಹೇಳಿದ್ದಾರೆ. ಆ ಪಾಂಜಗಳನ್ನು ಕೂಡಿಸಿರ್ತಕ್ಕಂಥ ಜಾಗಗಳಲ್ಲಿ ಏನಿದೆ ಅದನ್ನ ಒಂದು ಕುಣಿಯಲ್ಲಿ ಬೆಂಕಿ ಹಾಕಿಬಿಟ್ಟು ಅದನ್ನ ಅದನ್ನ ತುಳಿತಕ್ಕಂಥ ಕೆಲಸಗಳನ್ನು ಎಲ್ಲರೂ ಕೂಡ ಭಕ್ತಿಯಿಂದ ಮಾಡ್ತಾರೆ. ಯಾರು ಕೂಡ ನಾವು ಅಲ್ಲಿ ಆ ಬೆಂಕಿಯನ್ನು ಹಾಕಿದ್ದಾರೆ, ಅದನ್ನ ಅದನ್ನ ಕೈಯಿಂದ ತೂರ್ತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ ಎಂಬ ಒಂದು ವಿಚಾರ ನನ್ನ ಗಮನಕ್ಕೆ ಬಂದಿದೆ. ಅದನ್ನ ದಯಮಾಡಿ ಯಾರು ಕೂಡ ಮಾಡಬಾರ್ದು. ಯಾಕಂದ್ರೆ ಎ- ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿರ್ತಾರೆ ಅಲ್ಲಿ. ಅಲ್ಲಿ ಆ, ವೃದ್ಧರು ಸೇರಿರ್ತಾರೆ, ಹೆಣ್ಮಕ್ಳು ಸೇರಿರ್ತಾರೆ, ಮಕ್ಕಳು ಎಲ್ಲ ಸೇರಿರ್ತಾರೆ. ಆ ಬೆಂಕಿ ತಗುಲ್ಬಿಟ್ಟು ಏನಾದ್ರು ಅವಘಡ ಆಯ್ತಂದ್ರೆ ಅದಕ್ಕೆ ನೇರವಾಗಿ ತಾವುಗಳೇ ಜವಾಬ್ದಾರರಾಗ್ತೀರಿ. ಹಾಗಾಗ್ಬಿಟ್ಟು ಆ ಸಂಪ್ರದಾಯನ ನಾವು ಬಿಡಬೇಕು. ಏನು ಯಾರು ಕೂಡ ಆ ಕುಣಿಯಲ್ಲಿರ್ತಕ್ಕಂಥ ಬೆಂಕಿ ಏನಿದೆ ಅದನ್ನ ತೂರ್ತಕ್ಕಂಥ ಕೆಲಸ ಕಾರ್ಯಗಳು ಯಾರಿಂದನೂ ಕೂಡ ಆಗ್ಬಾರ್ದು. ಮಾಡೋದಿಲ್ವಲ್ಲ? ಯಾರು ಮಾಡಲ್ವಲ್ಲ? ಅದನ್ನ ಏನಿದೆ ನಿಮ್ಮ ಕಮಿಟಿಯ ಎಲ್ಲ ಮುಖಂಡರುಗಳು ಏನಿದ್ದೀರಿ ಅದನ್ನ ಒಂದು ಸೂಕ್ತ ರೀತಿಯಲ್ಲಿ ಗಮನ ಹರಿಸ್ಬೇಕು. ಅದನ್ನ ಆಗ್ಲಾರದ ರೀತಿಯಲ್ಲಿ ತಾವೆಲ್ಲರೂ ಕೂಡ ಮಾಡ್ಬೇಕಾಗತ್ತೆ. ಆನಂತರ ದೇವರು ಏನಿದೆ ಅದನ್ನು ಹೊರಟ್ಬಿಟ್ಟು ಊರಿನ ಇಂಪಾರ್ಟೆಂಟ್ ಮಾರ್ಗಗಳಲ್ಲಿ ಏನಿದೆ ಆ, ಎಲ್ಲ ಕಡೆನೂ ಸಂಚಾರ ಮಾಡುತ್ತೆ. ಅದನ್ನ ಆ ಸಂದರ್ಭದಲ್ಲಿ ಏನಿದೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಪಾರ್ಟಿಸಿಪೇಟ್ ಮಾಡ್ತಾರೆ ಆ ಒಂದು ಇದರಲ್ಲಿ. ಅದನ್ನ ಶಾಂತ ರೀತಿಯಿಂದ ಎಲ್ಲರೂ ಕೂಡ ಅದನ್ನ ತಗೊಂಡು ಹೋಗ್ಬೇಕು. ಯಾರು ಕೂಡ.
ಅಂತದ್ದು ಇದು ಸಂಭ್ರಮಾಚರಣೆ ಹಬ್ಬ ಅಂತೂ ಅಲ್ಲ, ಇದು ಶೋಕಾಚರಣೆ. ಉದಾಹರಣೆಗೆ ದಾಯ ಅಣ್ಣ ತಮ್ಮಂದಿರಗಳ ಮಧ್ಯೆ ನಡೆದಿರ್ತಕ್ಕಂಥ ಯುದ್ಧ ಒಂದು ಕಡೆ ಆದ್ರೆ, ಎರಡನೇದು ನೀರಿಗಾಗಿ ನಡೆದಿರ್ತಕ್ಕಂಥದ್ದು ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಇಂಥ ವಿಶೇಷವಾಗಿರ್ತಕ್ಕಂಥ ಹಬ್ಬವನ್ನ ಇಡೀ ವಿಶ್ವದ ತುಂಬೆಲ್ಲ ನಾನಾ ರೀತಿ ಬೇ ನಾನಾ ರೀತಿಯ ವಿಧಿವಿಧಾನಗಳಿಂದ ಆಚರಣೆ ಮಾಡ್ತಾರೆ. ಆದ್ರೆ ಭಾರತ ದೇಶದಲ್ಲಿ ಮಾತ್ರ ಎಲ್ಲ ಹಿಂದೂ ಮುಸ್ಲಿಮರು ಸೇರಿಕೊಂಡು ಭಾವೈಕ್ಯತೆಯ ರೂಪದಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಹಬ್ಬ ಯಾವುದಾದ್ರೂ ಇದ್ರೆ ಅದು ಮೊಹರಂ ಹಬ್ಬ ಅಂತ ಹೇಳೋದಕ್ಕೆ ಬಹಳ ಖುಷಿ ಅನಿಸ್ತದೆ ಬಂಧುಗಳೇ. ಅದರಲ್ಲಿ ಪ್ರವಾದಿ ಮೊಹಮ್ಮದ್ ಪೈಬ ಪೈಗಂಬರ್, ನೀವೇನು ದೇವರ ರೂಪದಲ್ಲಿ ಪೂಜೆಯನ್ನು ಮಾಡ್ತೀರಿ, ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಸುಪುತ್ರಿಯಾಗಿರ್ತಕ್ಕಂತಹ ಬಿಬಿ ಫಾತಿಮಾ ಅವರ ಧರ್ಮಪತ್ನಿಯಾಗಿರ್ ಧರ್ಮಪತಿಯಾಗಿರ್ತಕ್ಕಂಥ ಮೌಲಾಲಿ ಅವರ ಒಂದು ಪುತ್ರರ ಒಂದು ಬಲಿದಾನವನ್ನ ಸ್ಮರಣೆ ಮಾಡ್ತಕ್ಕಂತಹ ಒಂದು ಹಬ್ಬವೇ ಒಂದು ಮೊಹರಂ ಹಬ್ಬ ಅಂತ ಹೇಳೋದಕ್ಕೆ ಖುಷಿ ಅನಿಸ್ತದೆ. ಅದರಲ್ಲೂ ವಿಶೇಷವಾಗಿ ನಾವು ವಿನಂತಿ ಮಾಡ್ಕೋದೇನಪ್ಪ ಅಂತಂದ್ರೆ, ಯಾವತ್ತೂ ಯಾವಾಗಲೂ ಸಹ Jamkhandi ಮಹಾನಗರದಲ್ಲಿ ಗಣಪತಿ ಉತ್ಸವ ಆಗಿರ್ಬೋದು, ಅದರೊಂದಿಗೆ ದೀಪಾವಳಿ ಆಗಿರ್ಬೋದು, ಮೊಹರಂ ಆಗಿರ್ಬೋದು, ಬಕ್ರೀದ್ ಆಗಿರ್ಬೋದು, ಹಿಂದೂ ಮುಸ್ಲಿಮರುಗಳು ಆಚರಣೆ ಮಾಡ್ತಕ್ಕಂಥ ಹಬ್ಬಗಳು ಒಂದು ದಿವಸನೂ ಸಹ ಕೋಮು ಗಲಭೆಗಳಾಗಿರ್ತಕ್ಕಂಥ ಉದಾಹರಣೆಗಳು ನಾವು Jamkhandiಯಲ್ಲಿ ಕಂಡಿಲ್ಲ. ಎಲ್ಲೋ ಒಂದು ಕಡೆ ಸಣ್ಣ ಪ್ರಮಾಣದಲ್ಲಿ ಆದರೂ ಸಹ ಅವ್ರ ಹಿರಿಯರು ಅವ್ರಿಗೆ ಬುದ್ಧಿ ಮಾತೇಳಿ, ನಮ್ಮ ಹಿರಿಯರು ಅವ್ರಿಗೆ ಬುದ್ಧಿ ಮಾತೇಳಿ ಅವುಗಳನ್ನು ಅಲ್ಲಿಂದಲೇ ಮೊಟಕುಗೊಳಿಸಿ ಬಗೆಹರಿಸ್ತಕ್ಕಂಥ ವಾಡಿಕೆ ಅದ. ಈಗಲೂ ಸಹ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋದೇನಪ್ಪ ಅಂತಂದ್ರೆ, ಈ ಹಬ್ಬಗಳ ಅಂದ ಕೂಡ ನಾವು ಪವಿತ್ರವಾಗಿರ್ತಕ್ಕಂಥ ಪಂಜೆಗಳನ್ನು ಸ್ಥಾಪನೆ ಮಾಡಿ ಅವುಗಳನ್ನು ಪೂಜೆ ಪುನಸ್ಕಾರಗಳನ್ನು ಮಾಡಿ ವಿವಿಧ ರೀತಿಯ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ವಾಡಿಕೆ ಇದೆ. ದಯವಿಟ್ಟು ಎಲ್ಲರಲ್ಲಿ ವಿನಂತಿ ಮಾಡ್ಕೋದೇನಪ್ಪ ಅಂತಂದ್ರೆ, ನಾವೆಲ್ಲರೂ ಸೇರಿಕೊಂಡು ಬಹಳ ಗೌರವಪೂರ್ವಕವಾಗಿ ಶ್ರದ್ಧಾಭಾವದಿಂದ ಈ ಒಂದು ಮೊಹರಂ ಹಬ್ಬವನ್ನು ಆಚರಣೆ ಮಾಡೋಣ. ಅದರಲ್ಲೂ ಪೊಲೀಸ್ ಇಲಾಖೆಯವರಿಗೆ ನಮ್ಮಿಂದ ಈ ಮೊಹರಂ ಹಬ್ಬದಿಂದ ಅಂತೂ ಉದಾಹರಣೆಗೆ ಯಾವತ್ತೂ ಸಮಸ್ಯೆ ಆಗಿರ್ತಕ್ಕಂಥ ಉದಾಹರಣೆ ಇಲ್ಲ. ಅದರಲ್ಲೂ ನಾನು ಪೊಲೀಸ್ ಇಲಾಖೆಯ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೋದೇನಪ್ಪ ಅಂತಂದ್ರೆ, ಆ ಪಂಜೆಗಳ ತಂದ ಕೂಡಲೇ ಭಾಳ ಮಡಿ ಮೈಲಿಗೆಗಳಿಂದ ಪೂಜೆ ಮಾಡಿ ಪುನಸ್ಕಾರಗಳು ಮಾಡಿ ಅವುಗಳನ್ನ ಸ್ಥಾಪನೆ ಮಾಡಿ ಅವುಗಳನ್ನ ಕೊನೆ ದಿವಸ ಹೊಳೆಗೆ ಹೋಗ್ತಕ್ಕಂಥ ಕಾರ್ಯ ಮಾಡ್ತಾ ಇರ್ತೀರಿ. ಅವತ್ತಿನ ದಿವಸ ನಾವು ಪೊಲೀಸ್ ಅಧಿಕಾರಿಗಳು ಯಾವತ್ತೂ ಅಧಿಕಾರಿ ನಿಮ್ಗೆ ಎಂದೂ ಡಿಸ್ಟರ್ಬ್ ಮಾಡಿಲ್ಲ ಅವರು. ಆದ್ರೂ ಸಹ ಅವರ ವಿನಂತಿ ಏನಪ್ಪಾ ಅಂತಂದ್ರೆ, ಆ ಕೈ ಹಚ್ಚಿ ನುಗ್ಗಿಸಿ ನಿಮ್ಮನ್ನು ಇದೇ ಎರಡು ಮೂರು ಮಂದಿ ಇದ್ರು ಅವರು ನುಗ್ಗಿಸ್ಕೊಡ್ತಾರ ಅಂತೇಳಿ. ಅವ್ರು ನುಗ್ಗಿಸ್ಕೊಡೋದು ಏನಪ್ಪಾ ಅಂತಂದ್ರೆ ಅದ್ರ ಅರ್ಥ ಏನಪ್ಪಾ ಅಂತಂದ್ರೆ, ಯಾವುದೇ ರೀತಿ ದಾಂಧಲೆಗಳಾಗಬಾರ್ದು, ಯಾವುದೇ ರೀತಿ ಒತ್ತಡ ಆಗಬಾರ್ದು ಅಂತಕ್ಕಂಥ ಭಾವ ಸಾಮರಸ್ಯದಿಂದ ಬಹಳ ಶಾಂತ ರೀತಿಯಿಂದ ಶಾಂತ ರೀತಿಯಿಂದ ಹಬ್ಬ ಆಚರಣೆ ಆಗಲಿ ಅಂತೇಳಿ ಅವ್ರ ವಿಚಾರ ಇರ್ತದೆ. ಆದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮಡಿ ಮೇಳಿಗಳು ಧಕ್ಕೆ ಮಾಡ್ತಕ್ಕಂಥ ವಿಚಾರ ಅವ್ರದ್ದು ಇರೋದಿಲ್ಲ. ಹಾಗಾಗಿ ನಾವು ಅವ್ರ ವಿನಂತಿ ಮಾಡ್ತೇವೆ, ನೀವು ನಮ್ಗೆ ಸೂಚನೆ ಕೊಟ್ಟಿರಪ್ಪ ಅಂತಂದ್ರೆ ಆ ಸೂಚನೆ ಪ್ರಕಾರ ಇಲ್ಲಿ ಕೂತಿರ್ತಕ್ಕಂಥವ್ರೆಲ್ಲರೂ ಆ ಸೂಚನೆಯನ್ನು ಪಾಲನೆ ಮಾಡ್ತಾರೆ. ಅವುಗಳನ್ನ ಯಾವುದೇ ರೀತಿಯಾಗಿರ್ತಕ್ಕಂಥ ಕೋಮು ಗಲಭೆ ಇಲ್ಲದೆ, ಯಾವುದೇ ರೀತಿ ತರ್ಕ ತಕರಾರುಗಳಿಲ್ಲದೆ ಈ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಕಾರ್ಯ ಸರ್ವರು ಸೇರಿಕೊಂಡು ಮಾಡ್ತೇವೆ ಅಂತಕ್ಕಂಥದ್ದನ್ನ ಆ ಏಳನೇ ಶತಮಾನದಲ್ಲಿ ಆಗಿರ್ತಕ್ಕಂತಹ ಆ ಒಂದು ಕರ್ಬಲಾ ಕಥನ ಹದಿನಾಲ್ಕನೇ ಶತಮಾನದೊಳಗೆ ಈ ಪಂಜೆಗಳನ್ನು ಕುದಿಸಿ ಮೆರವಣಿಗೆ ಮಾಡ್ತಕ್ಕಂತಹ ವಾಡಿಕೆ ಮತ್ತು ಅದು ಆದಮೇಲೆ ಭಾರತ ದೇಶದ ಹಳ್ಳಿ ಹಳ್ಳಿಗಳಲ್ಲಿ ಆ, ಉದಾಹರಣೆಗೆ ನಾವು ಕವಾಯತುಗಳು ಅಂತ ಹೇಳ್ತೀವಿ ನೀವೆಲ್ಲ, ಕವಾಯತುಗಳಾಗಿರ್ಬೋದು, ಹೆಜ್ಜೆ ಆಟಗಳಾಗಿರ್ಬೋದು, ಹುಲಿ ವೇಷ ಆಗಿರ್ಬೋದು, ಕುದುರೆ ಕುಣಿತ ಆಗಿರ್ಬೋದು, ಅವೆಲ್ಲ ಕಣ್ಮರೆ ಆಗಿತ್ತವು. ಏನಾಗ್ಬಿಟ್ಟಪ್ಪ ಅಂತಂದ್ರೆ ಈ ಆಧುನಿಕ ವಾದ್ಯಗಳು ಬಂದ ಕೂಡಲೇ ಅವೆಲ್ಲ ಹಳಿ ಆಟಗಳೆಲ್ಲ ಬಂದಾಗ್ಯಾವ. ಹಗ್ಗ ಹೆಣೆಯುವ ಹಗ್ಗ ಹೆಣೆಯುವ ಆಟ ಆಗಿರ್ಬೋದು, ಅವೆಲ್ಲ ಬಂದಾಗ್ಯಾವ. ನಾವು ಪ್ರತಿ ವರ್ಷ ಈ ಮೀಟಿಂಗ್ ಬಂದಾಗ ಹೇಳೋದೇನಪ್ಪ ಅಂತಂದ್ರೆ, ಇಷ್ಟೆಲ್ಲ ಕೂತಿರ್ಬೋದು, ಸಿಕ್ಕಾಪಟ್ಟೆ ಖರ್ಚು ಮಾಡ್ತೀರಿ ನೀವು, ನನಗೆ ಗುರ್ತದ. ಆ ಮೊ ದೇವ್ರುಗಳಿಗೆ ಎಷ್ಟು ಖರ್ಚು ಮಾಡ್ತೀರಿ, ಅಲ್ಲಿ ಎಲ್ಲ ವ್ಯವಸ್ಥೆಗೆ ಎಷ್ಟು ಖರ್ಚು ಮಾಡ್ತೀರಿ ಎಲ್ಲ ಗುರ್ತದ. ಅದ್ರ ಮಧ್ಯೆ ನಮ್ಮ ಈ ಪ ಹಿಂದಿನ ಕ- ಕಲೆಗಳನ್ನು ಉಳಿಸ್ತಕ್ಕಂಥ ಕಾರ್ಯವೂ ಸಹ ಸ್ವಲ್ಪ ಮಟ್ಟಿಗೆ ಆದರೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು. ಉದಾಹರಣೆಗೆ ಇಲ್ಲಿ ಕನಬೂರು ಅಂತಕ್ಕಂಥ ಊರದ, ಕನಬೂರು ಹೋದ್ರಪ್ಪ ಅಂತಂದ್ರೆ ಅಲ್ಲಿ ಹೆಜ್ಜೆ ಆಡ್ತಕ್ಕಂಥದ್ದು ನೋಡ್ಬೋದು. ಅಲ್ಲಿ ಅದರೊಂದಿಗೆ ಕರ್ಬಲ ಗೀತೆ, ಕರ್ಬಲಾದಲ್ಲಿ ಆಗಿರ್ತಕ್ಕಂಥ ವಿಷಯವನ್ನ ಅವ್ರದೇ ಆಗಿರ್ತಕ್ಕಂಥ ಶೈಲಿ ಒಳಗೆ ಹಾಡಿ ಹೋಗಿರ್ತಕ್ಕಂತಹ ವಾತಾವರಣ ಎಷ್ಟು ಚಂದ ಕ್ರಿಯೇಟ್ ಆಗಿರ್ತದೆ. ಅದು ಸಹ Jamkhandiಯಲ್ಲಿ ನಾವು ಮಾಡೋದ ಮಾಡೋದು ಕರೆಯದ ಇದೊಂದಿಷ್ಟು ಸ್ವಲ್ಪ ಗಮನ ಕೊಟ್ಟಿಪ್ಪ ಅಂತಂದ್ರೆ ಈ ಧಾರ್ಮಿಕ ವಾದ್ಯಗಳನ್ನಾಗಿರ್ಬೋದು, ಈ ಹೆಜ್ಜೆ ಆಟ ಆಗಿರ್ಬೋದು, ಕವಾಯತುಗಳಾಗಿರ್ಬೋದು, ಕರ್ಬಲಾ ಕಥನದ ಬಗ್ಗೆ ಕಥೆ ಹೇಳ್ತಕ್ಕಂಥ ಆಗಿರ್ಬೋದು, ಅವುಗಳನ್ನು ನಾವು ನಿಮ್ಮ ಜೊತೆಗೆ ಆರ್ಥಿಕವಾಗಿ ಇರ್ತೀವಿ, ಎಲ್ಲ ರೀತಿ ನಿಮ್ಮ ಜೊತೆ ನಾವು ಇರ್ತೇವೆ ಅಂತಕ್ಕಂಥ ಮಾತು ಹೇಳ್ತಾನೆ. ದಯವಿಟ್ಟು ಅವುಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ರಿ. ಮಡಿ ಮೈಲಿಗೆಯಿಂದ ಏನು ನೀವು ಆಚರಣೆ ಮಾಡ್ತೀರೋ ಅದಕ್ಕೆ ಯಾವುದೇ ರೀತಿ ತ ಧಕ್ಕೆ ಆಗದ ರೀತಿ ಆಚರಣೆಯನ್ನು ಮಾಡಿ ಹಬ್ಬವನ್ನು ಯಶಸ್ವಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಮತ್ತು ಇನ್ನೊಂದಿಲ್ಲ ಒಂದು ವಾಡಿಕೆ ಇದೆ, ಹಸೇನ್ ಹುಸೇನ ಮತ್ತು ಬಿಬಿ ಫಾತಿಮಾ ಕೊನೆಗಿರ್ತಾರೆ ಹೋಗುವಾಗ, ಹೊಳೆಗೆ ಹೋಗುವಾಗ. ಅದ್ರ ಮುಂದೆ ಹಸೇನ್ ಹುಸೇನ್ ಇರ್ತಾರೆ, ಅದ್ರ ಮುಂದೆ ಮೌ ಮೌಲಾಲಿ ಅಲ್ಲ ಮೌಲಾಲಿ, ಆಮೇಲೆ ಇವ ಡೋಳಿ ಏನೋ ಇರ್ತದೆ, ಡೋಳಿ ಇರ್ತದೆ, ಅದ್ರ ಮುಂದೆ ಸರ್ಕಾರಿ ಪೀರ್ ಇರ್ತದೆ, ಹಿಂಗೆಲ್ಲ ಇರ್ತದೆ.
ಎಲ್ಲ
ಆ ಸಿಸ್ಟಮ್ ಅದ. ಆ ಸಿಸ್ಟಮ್ದಿಂದ ಬಂದ್ರೆ ಭಾಳ ಚಂದ ಅನಿಸ್ತದ.
ಆ ಸಿಸ್ಟಮ್ ಪ್ರಕಾರ
ಹೋದ ವರ್ಷ ನೀವು ಏನು ಮಾಡಿದ್ರಿಪ್ಪ ಅಂತಂದ್ರೆ ಹಸನ್ ಭಾಷೆ ಒಂದು ಕಡೆ, ಹುಸೇನ್ ಭಾಷೆ ಒಂದು ಕಡೆ, ಮೌಲಾಲಿ ಒಂದು ಕಡೆ ಮುಂದೆ ಮಾಡಿ ದಯವಿಟ್ಟು.
ಇಲ್ಲ ಇಲ್ಲ, ನಮ್ಗೆ ಮೂರು ಅಲ್ವೇ ಒಂದೇ ಇರ್ತಾವ್ರಿ, ಅದ ಹಿಂದೆ ಮುಂದೆ ಆದವ್ರಿ ಅವು.
ಹಾಂ ರೀ, ಅದಕ್ಕೆ ನಾನು ನಿಮ್ಗೆ ವಿನಂತಿ ಮಾಡ್ಕೋದು ಏನಪ್ಪಾ ಅಂತಂದ್ರೆ,
ಇಲ್ಲ, ಒತ್ತಡ ಮಾಡುದು ನುಗ್ಸಾಡುದು ಮಾಡ್ತಾರೆ.
ಇಲ್ಲ ನಾ ಹೇಳತ್ತಿದ್ದು ಏನಪ್ಪಾ ಅಂತಂದ್ರೆ ಒಂದಿಟ್ಟು ಕೇಳ್ರಿ.
ಹಾ.
ನಾ ಹೇಳತ್ತಿದ್ದು ಏನಪ್ಪಾ ಅಂತಂದ್ರೆ, ನಾವು ಕೇವಲ ನೀವು ದೇವರ ಹೊತ್ತಿರ್ತಕ್ಕಂಥವ್ರು, ಆ ಪಂಜಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಅಷ್ಟೇ ಅಲ್ಲ, ನಿಮ್ಮನ್ನ ನೋಡೋದಕ್ಕ, ದೇವರ ದರ್ಶನ ಮಾಡೋದಕ್ಕ Jamkhandiಯ ಸರ್ವ ಜನ ಜಾತಿ ಮತ ಪಂಥ ಭೇದ ಭಾವ ಮರೆತು ಸರ್ವ ಜನರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಅಂಗಡಿಗ ಅಂಗಡಿಗ ಮುಂದೆ ಬಂದು ಕೂತು ಆ ವೀಕ್ಷಣೆ ಮಾಡೋದಕ್ಕೆ ಬಂದು ಬೆತ್ತಗಳನ್ನ ಹಾರಿಸಿ ಶ್ರದ್ಧಾಭಾವನ ಅರ್ಪಣೆ ಮಾಡೋದಕ್ಕೆ ಬಂದಿರ್ತಾರೆ. ಎಲ್ಲಾ ತೇರೊಳಗೆ ಏನಪ್ಪಾ ಅಂತಂದ್ರೆ ಕೊನೆಗೆ ಬರಾಕ ಬಿಬಿ ಫಾತಿಮಾ, ಅದ್ರ ಮುಂದೆ ಬರೋರು ಹಸನ್ ಹುಸೇನ ಮೌಲಾಲಿ, ಅದ್ರ ಮುಂದೆ ಬರ್ತಕ್ಕಂಥ ದೇವ್ರು ಅಂತಕ್ಕಂಥದ್ದು ಹಿಂದಿನಿಂದೂ ಎಲ್ಲ ವಾಡಿಕೆ ಅದ. ದಯವಿಟ್ಟು ನಿಮ್ಮಲ್ಲ ವಿನಂತಿ ಮಾಡ್ಕೋದು ಏನಪ್ಪಾ ಅಂತಂದ್ರೆ, ಅದ್ರ ಪ್ರಕಾರ ದೇವ್ರುಗಳು ಆದವು ಅಂದ್ರೆ ನೋಡೋರ್ಗೂ.